ಎಲ್ರಿಗೂ ನಮಸ್ಕಾರ. ಬಿಂದಾಸ್ ಪಾರು vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗಾಗಿ ಏನೋ ತಗೋಬೇಕು ಅಂತ ಹೇಳಿ ಮತ್ತಿಕೆರೆ ಮಾರ್ಕೆಟಿಗೆ 9 ಗಂಟೆಗೆ ಹೊರಟೆ. ಅಂದರೆ ವರ್ಕ್ ಮುಗಿಸ್ಕೊಂಡು ಅಲ್ಲೇ ಹೋಗೋಣ ಅಂತ ಹೇಳಿ 30 ರುಪೀಸ್ ತೊಗೊಳ್ತಾರೆ. ಹಾಗೆ ಬಂದೆ, ಎಲ್ಲ ಅಂಗಡಿಗಳು ಕ್ಲೋಸ್ ಆಗ್ತಾಯಿದ್ವು. ನನಗೆ ಬೇಕಾಗಿರೋದು ಬಟ್ಟೆ ಅಂಗಡಿಯಲ್ಲೇ. ಅಲ್ಲಿ ನಾನು ತೊಗೊಂಡಾದಮೇಲೆ ಒಂದು ಪಕ್ಕಕ್ಕೊಂದು ಅಂಗಡಿ ನನಗೆ ಕಂಡುಬಿತ್ತು. ಯಾವತ್ತೂ ಆ ಅಂಗಡಿಗೆ ಹೋಗದೇ ಇರೋಳು ನೋಡೋಣ ಅಂತ ಹೇಳಿ ಹೀಗೆ ಬಂದೆ. ಇದು ಸ್ಯಾರಿ ನನಗೆ ತುಂಬ ಅಟ್ರಾಕ್ಷನ್ ಆಯಿತು. ಹೋದ ತಕ್ಷಣವೇ ನಾನು ಹೊರಟಿದ್ದೆ ಮನೆಗೆ ಎಲ್ಲ ತಗೊಂಡು. ಈ ಸ್ಯಾರಿ ಅಂಗಡಿಗೆ ನಾನು ಯಾವತ್ತೂ ಹೋಗಿಲ್ಲ. ತುಂಬ ಒಳ್ಳೊಳ್ಳೆ ಸ್ಯಾರಿಗಳನ್ನು ಡಿಸ್ಪ್ಲೇ ಮಾಡಿರ್ತಾರೆ.
ಚೆನ್ನಾಗಿದೆಯಲ್ಲ?
ಇಲ್ಲೇ ಇದೆ, ಸ್ಕ್ಯಾನ್ ಮಾಡಿ. ಬೇರೆ ಒಂದೇ ಸಾಕಲ್ಲ?
ನೀವು ಒಂದು ಕೊಡಿ
ನೀವು ನಂಬ್ತೀರಾ ಇಲ್ವೋ, ಇದು ನಾನು 300 ಸ್ಯಾರಿ ಮೇಲೆ ಮಾರ್ಬಿಟ್ಟಿನಿ. ಬಟ್ ಈ ಕಲರ್ ಬಂದಿರೋದು ಫಸ್ಟ್ ಟೈಮ್.
ಹೌದಾ?
ಈ ಕಲರ್ ನಿಜವಾಗ್ಲೂ ಸಖತ್ತಾಗಿದೆ.
ಏನೋ ಅಟ್ರಾಕ್ಷನ್ ಮಾಡ್ತದೆ ನಂಗೆ.
ಇಲ್ಲ, ನನಗೂ ತುಂಬಾ ಇಷ್ಟ ಆಯ್ತು ಈ ಕಲರ್. ಆಕ್ಚುಲಿ ಕಾಂಬಿನೇಷನ್ ಅಷ್ಟು ಚೆನ್ನಾಗಿದೆ.
ಹಾಂ, ಕಾಂಬಿನೇಷನ್ ಬಿಡೋಕ್ಕಾಗ್ತಿಲ್ಲ.
ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಅಲ್ಲಿ ಬರುತ್ತಲ್ವಾ, ಆ ತರ ಕಾಂಬಿನೇಷನ್ ಇದೆ.
ಏನು ಬಟ್ಟೆ ಅದು? ಶಿಫಾನಾ?
ಕ್ರೇಪ್ ಲೇಟೆಸ್ಟ್ ಚೆನ್ನಾಗಿದೆ.
ಸರಿ. ಬೇರೆ ಪೀಸ್ ಇಲ್ಲ ಅಂತೀರಾ? Box piece.
One hour ಕೂಡ ಆಗಿಲ್ಲ ಇಲ್ಲ ಹಾಕಿ. ಬೇರೆ ಮತ್ತೆ
ನೀವು ಇದು ಕೊಡಿ, ಎಷ್ಟು ಶಾಪಿಂಗ್ ಮಾಡ್ತೀನಿ.
ಶಾಪಿಂಗ್ ನೋಡಿ, ಚಿಕ್ಕ ಐಟಮ್ ಬೇಕಾಗಿತ್ತು, ಹಾಗಾಗಿ ಮಾರ್ಕೆಟಿಗೆ ಹೋಗಬೇಕಾಯಿತು. ಹೋಗೋಣ ಅಂತ ಹೋದೆ, ಬಟ್ ಬಟ್ಟೆ ತಗೊಳ್ಬೇಕು ಅಂತ ಹೋಗಿದ್ದಲ್ಲ. ಹಾಗೆ ನೋಡ್ತಾ ಇರ್ಬೇಕಾದ್ರೆ ಈ ಬೊಂಬೆಗಳೆಲ್ಲ ಹಾಕಿರ್ತಾರಲ್ವ, ಆ ಸರಿ ಹೋದಾಗ ಒಂದು ಡ್ರೆಸ್ ಇಷ್ಟ ಆಗಿತ್ತು. ಈ ಸರಿ ಸ್ಯಾರಿ ಇಷ್ಟ ಆಗ್ಬಿಟ್ಟಿದೆ. ನಾನು ಬಂದು 7 ವರ್ಷದಲ್ಲಿ ಬೆಂಗಳೂರಲ್ಲಿ ಒಂದು ಸೀರೆ ತೊಗೊಂಡಿದ್ದಷ್ಟೇ. ಅದು ಪರ್ಟಿಕ್ಯುಲರ್ ಫಂಕ್ಷನಿಗೆ, ಜಾತ್ರೆಗೆ ಬೇಕು ಅಂತ ತೊಗೊಂಡಿದ್ದೆ. ಅದಾದಮೇಲೆ ಡ್ರೆಸ್ಸೇ ತೊಗೊಂಡಿಲ್ಲ, ಸ್ಯಾರಿ ತೊಗೊಂಡಿಲ್ಲ. ಬಟ್ಟೆಗೆ ಶಾಪಿಂಗ್ ಮಾಡ್ತೀನಿ. ನಾಕೋಡ ಟೆಕ್ಸ್ಟೈಲ್ ಅಂತ ಹೇಳಿ ಫಿಕ್ಸ್ ರೇಟ್ ಅಂದರೆ ಮತ್ತಿಕೆರೆಯಲ್ಲಿ ಸಿಗೋ ಶಾಪು. ಸ್ಯಾರಿ, ಡ್ರೆಸ್ ಮಟೀರಿಯಲ್ ಸಿಗುತ್ತೆ, ಲೆಹಂಗಾ ಸಿಗುತ್ತೆ.
ಇಲ್ಲಿ ಫಸ್ಟ್ ಟೈಮ್ ತೊಗೊಂಡಿದ್ದು ನಾಕೋಡ ಟೆಕ್ಸ್ಟೈಲ್ ಅಂತ ಹೇಳಿ. ಮತ್ತಿಕೆರೆ ಮಾರ್ಕೆಟಲ್ಲಿ ಒಂದು ಅಂಗಡಿ ಬರುತ್ತೆ. ಬಟ್ ಒಳ್ಳೊಳ್ಳೆ ಸ್ಯಾರೀಸ್ ಹಾಕಿರ್ತಾರೆ ಆಯಿತಾ. ಹೇಗೆ ಹಾಕಿರ್ತಾರೆ ಅಂತ ಹೇಳಿದ್ರೆ ಬರೀ ಅವರು ಕಲೆಕ್ಷನ್ ನೋಡಿನೇ ತಗೋಬೇಕು ಅಂತ ಅನಿಸ್ಬಿಡತ್ತೆ. ನಾನು ಯಾವಾಗಲೂ ನೋಡ್ತಾ ಇದ್ದೆ, ಸೀರೆ ಎಷ್ಟು ಚೆನ್ನಾಗಿದ್ದಾವಲ್ಲ, ಎಷ್ಟು ಚೆನ್ನಾಗಿದ್ದಾವಲ್ಲ, ನಾವೆಲ್ಲೂ ಹಾಕೊಂಡು ಹೋಗಲ್ಲ ಅಂತ ಹೇಳಿ. ಬಟ್ ಪಕ್ಕದ ಅಂಗಡಿ ಹೋಗಿದ್ದೆ ನಾನು. ಅವ್ರ ಈ ನಾಕೋಡ ಟೆಕ್ಸ್ಟೈಲ್ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಇದೆ, ಅದಕ್ಕೆ ಹೋದವಳು. ಹಾಗೆ ನೋಡಿದೆ ಏನೇ ಸ್ಯಾರಿಗಳು ಯಾವ ಥರ ಬಂದಿದೆ ಅಂತ. ಬಟ್ ತುಂಬ ಲೈಕ್ ಆಯಿತು. ಇದು 9:40 9:40 ನಾನು ಮಾರ್ಕೆಟಲ್ಲಿದ್ದಾಗ. ಏನು ಶಾಪ್ ಮಾಡೋ ಮೂಡೆಲ್ಲ ಇರಲಿಲ್ಲ ನನಗೆ. ಬಟ್ ಆ ಸ್ಯಾರಿ ನೋಡಿದ ತಕ್ಷಣವೇ ಬಿಡೋಕೆ ಮನಸ್ಸೇ ಆಗ್ತಾಯಿಲ್ಲ. ತಗೊಳ್ಳೋಣ ತಗೊಳ್ಳೋಣ, ಮತ್ತೆ ತೊಗೊಂಡ್ರೆ ಮನಸ್ಸಿಗೇನೋ ಬೇಜಾರಾಗುತ್ತೇನೋ, ಸುಮ್ಮನೆ ಬಂದು ಶಾಪಿಂಗ್ ಮಾಡಿದೆ ಅಂತ. ಮತ್ತೆ ನಾನು ಸಿಸ್ಟರಿಗೆ ಫೋನ್ ಮಾಡಿ ಹಿಂಗೆ ತೊಗೊಳ್ತಾ ಇದ್ದೀನಿ ಅಂತ ಅಂದೆ. ಇರಲಿ, ಇಷ್ಟ ಆದರೆ ತಗೋ ಅಂತ ಹೇಳಿದ್ಲು. ಹಾಗಾಗಿ ಸೀರೆ ಕಲೆಕ್ಷನ್ ತುಂಬ ಇದ್ದಾವೆ ನನ್ನ ಹತ್ರ. ಇವಾಗ ಇವಾಗ ಅತಿಯಾಗಿ ತೊಗೊಳ್ಳಲ್ಲ, ಡ್ರೆಸ್ ಮಾತ್ರ ಶಾಪ್ ಮಾಡ್ತಾಯಿದ್ದೀನಿ. ಆದರೂ ಈ ಸೀರೆ ನೋಡಿದ ಮೇಲೆ ಫ್ರೆಂಡ್ಸ್ ತುಂಬಾ ಇಷ್ಟ ಆಯಿತು. ಅದು ಯಾಕೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನೋಡಿ, ಇದು ಕಲರ್ ಕಾಂಬಿನೇಷನ್ ನನಗೆ. ನಾನು ಹೋಗಿದ್ದೆ ಇದಕ್ಕೆ ಸರಿ ಸ್ಲಿಪ್, ಅದು ಅದಕ್ಕೆ ಹೋಗಿದ್ದು. ಬಟ್ ಬ್ಯಾಗ್ ಚೆನ್ನಾಗಿದೆ ನೋಡಿ, ಪೇಪರ್ ಕೊಟ್ಟಿರ್ತಾರೆ ನೋಡಿ ಫ್ರೆಂಡ್ಸ್. ನಾನು ಹೋಗಿದ್ದು ಸೀರೆ ತಗೊಳಕ್ಕಲ್ಲ ಖಂಡಿತ, ನಾನು ಏನು ವೇರ್ ಮಾಡಲ್ಲ, ಎಲ್ಲಾದರೂ ಫಂಕ್ಷನ್ ಹಬ್ಬಗಳಿದ್ರೆ ಮಾತ್ರ ಅಂತ. ಬಟ್ ಅಟ್ರಾಕ್ಷನ್ ಆಗಿದ್ದು ಈ ಕಲರ್ ಕಾಂಬಿನೇಷನ್ನು ಮತ್ತು ಕ್ಲಾತು ತುಂಬ ಇಷ್ಟ ಆಗ್ಬಿಡ್ತು. ನಾನು ಶಾಪಿಂಗಿಗೆ ಹೋಗಿಲ್ಲ, ಬಟ್ ಅದೊಂದು ಸ್ಲಿಪ್ ತಗೊಂಡು ಬರೋಣ ಅಂತ ಹೇಳಿ ಹೋಗಿದ್ದು. ಈ ಸೀರೆ ನೋಡಿದ ತಕ್ಷಣನೇ ನಂಗೆ ಮನಸ್ಸು ಯಾಕೋ ತುಂಬ ಲೈಕ್ ಆಯಿತು ನಿಜ. ನೋಡಿ, ಶಿಫಾನ್ ಥರ ಮತ್ತು ಒಳ್ಳೊಳ್ಳೆ ಸ್ಯಾರಿಗಳಿದ್ದಾವೆ ಅವ್ರ ಅಂಗಡಿಯಲ್ಲಿ. ಅಂದರೆ ಫಿಕ್ಸ್ ರೇಟ್, 1 ರೂಪಾಯಿ ಕಡಿಮೆ ಮಾಡಲ್ಲ.
ತುಂಬ ಸ್ಮೂತಾಗಿದೆ ನೋಡಿ. ಇದು ಬ್ಲೌಸ್ ಪೀಸು. ತೊಗೊಂಡ್ರೆ ಸೀರೆ ಫ್ರೆಂಡ್ಸ್ ಚೆನ್ನಾಗಿರೋ ತೊಗೊಳ್ಬೇಕು, ಚೆನ್ನಾಗಿ ಬ್ಲೌಸ್ ಹೊಲಿಸ್ಬೇಕು. ನೋಡಿ, ಇದು ಬ್ಲೌಸು. ನೆಕ್ಸ್ಟ್ ಸ್ಟಿಚ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟು ಇನ್ಮೇಲೆ ಸ್ಯಾರಿ ತೊಗೊಂಡು ಇಟ್ಕೋಬೇಕು. ನೋಡಿ, ವಾ, ತುಂಬಾ ಇಷ್ಟ ಆಯಿತು ನನಗೆ ಸ್ಯಾರಿ. ಮತ್ತಿಕೆರೆ ಮಾರ್ಕೆಟಲ್ಲಿ ತೊಗೊಂಡಿದ್ದು. ಬಟ್ ಇನ್ನೊಂದು ಕುಂದನ್ ಸೀರೆ ನೋಡಿದೆ, 2000 ಅಂತೆ. ಸೂಪರಾಗಿತ್ತು ಮಾತ್ರ. ಯಾವಾಗಲಾದರೂ ಹೋದರೆ ತೊಗೊಳ್ತೀನಿ ನೆಕ್ಸ್ಟ್. ಕಲರ್ ಹೇಗಿದೆ ನೋಡಿ, ಅಗ್ಲ ಬಾರ್ಡ್ರ್ ಇದೆ. ಇದು ಸೆರಗು ಕುಚ್ಚಿದೆ ಸ್ವಲ್ಪ ಸ್ವಲ್ಪ ಒಂದೊಂದು ಒಂದೊಂದು ಗ್ರೀನ್ ಕಲರ್. ಈ ಕಾಂಬಿನೇಷನ್ ನೋಡಿ ಸೀರೆನ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ ಫ್ರೆಂಡ್ಸ್. ತುಂಬಾ ಇಷ್ಟ ಆಯಿತು. ನಾನು ಹೋಗಿದ್ದು ಒಂದೇ ಒಂದು ಐಟಮ್ಗೆ, ಬಟ್ ಬಹಳ ಇಷ್ಟ ಆಯಿತು. ಇದೇ ಸೀರೆ ಪರ್ಚೇಸ್ ಮಾಡಿದ್ದು. ಇಟ್ಕೊಳ್ಬೇಕು, ಯಾಕೆಂತ ಹೇಳಿದ್ರೆ ಯಾರು ಒಳ್ಳೆ ಸೀರೆ ಉಟ್ಟಾಗ ನಮಗೂ ಅನಿಸುತ್ತೆ ಈ ಥರ ಹಾಕ್ಕೊಳ್ಳೋ, ನಾವು ತಗೋಬೇಕಿತ್ತು ಅಂತ. ಇವಾಗ ಇದೆಲ್ಲ ಟ್ರೆಂಡಿಂಗಲ್ಲಿದೆ. ಇದು ಬ್ಲೌಸ್ ಪೀಸು ಸ್ಟಿಚ್ ಮಾಡಿಸ್ತೀನಿ, ಯಾವ ಥರ ಸ್ಟಿಚ್ ಮಾಡಿಸ್ತೀನಿ ಅಂತ ಹೇಳಿ ನೋಡಿ ನೆಕ್ಸ್ಟ್ ತೋರಿಸ್ತೀನಿ. ನೋಡಿ, ಅಗ್ಲ ಬಾರ್ಡ್ರು, ಗ್ರೀನ್ ಬಾರ್ಡ್ರು. ನಾನು ಸೀರೆ ಸೆಲೆಕ್ಟ್ ಮಾಡೋದು ನಮ್ಮ ಮನೇಲಿ ಎಲ್ರಿಗೂ. ನನಗೆ ಬಟ್ಟೆಗಳು ಅಂದರೆ ತುಂಬ ಕ್ರೇಜ್. ಅಂದರೆ ಸೀರೆ ತೊಗೊಂಡಿಲ್ಲ ಬೆಂಗಳೂರಿಗೆ ಬಂದು, ಬೆಂಗಳೂರಲ್ಲಿ ಇನ್ಮೇಲೆ ತೊಗೊಳ್ಳೋಣ. ಸುಮ್ಮನೆ ಅಲ್ಲಿ ಇಲ್ಲಿ ದುಡ್ಡು ವೇಸ್ಟ್ ಮಾಡೋಕ್ಕಿಂತ, ಅವ್ರಿಗೆ ಇವ್ರಿಗೆ ಕೊಟ್ಟು ದುಡ್ಡು ವೇಸ್ಟ್ ಮಾಡೋಕ್ಕಿಂತ ನೋಡಿ ಚೆನ್ನಾಗಿ ಕಾಣುತ್ತೆ. ಈ ಥರ ಎತ್ತರ ಇರೋರು, ಹೈಟ್ ಇರೋರು ಈ ಥರ ಸಿಂಗಲ್ ಪಿನ್ ಕೂಡ ಹಾಕ್ಕೋಬೋದು ನೋಡಿ. ಅಗ್ಲ ಬಾರ್ಡ್ರ್ ಇರೋ, ತುಂಬ ಹೈಟ್ ಇರೋರು ಅಗ್ಲ ಬಾರ್ಡ್ರ್ ಸ್ಯಾರಿ ಉಡಬೇಕು. ನಮ್ಮನೆ ನಾನು ತೊಗೊಂಡ್ರೆ ನಮ್ಮ ಮನೇಲಿ ಯಾರಾದರೂ ಉಟ್ಕೊಳ್ತಾರಲ್ಲ ಅಂತ ಹೇಳಿ ತೊಗೊಳೋದಷ್ಟೆ. ನನಗೂ ಇಷ್ಟ ಸೀರೆ, ಬಟ್ ಫಂಕ್ಷನಲ್ಲಿ ಏನಾದರೂ ಫಂಕ್ಷನ್ ಇದ್ದಾಗ ಮಾತ್ರ ತಗೊಳ್ಳೋದು ಆ ಥರ.
ನೋಡಿ, ಚೆನ್ನಾಗಿದೆ. ಹಾಗೆ ನಾನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.